ಅರ್ಥ ಮಾಡ, ಇದನ್ನ ನಾವೇನ್ ಯಾರನ್ನು ದೂಷಣೆ ಮಾಡ್ಬೇಕಲ್ಲ. ನೀವೆಲ್ಲ ಹೋಗಿ ಅಲ್ಲಿ ಪ್ರಧಾನಮಂತ್ರಿಗಳ ಹತ್ರ ಮಾತಾಡಿ ತಗೊಂಬಂದ್ರೆ ನಮಗೂ ಒಳ್ಳೇದಾಗತ್ತೆ, ನಮ್ಮ ಕ್ಷೇತ್ರಕ್ಕೂ ಒಳ್ಳೇದಾಗತ್ತೆ, ನಮಗೂ ಒಳ್ಳೇದಾಗತ್ತೆ.
ಓಕೆ, ಸರಿ, ಆಯ್ತು
ಮಾಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ.
ಆಯ್ತು, ಮುಂದುವರಿಸಿ, ನೀವು ಮುಂದುವರಿಸಿ.
ರೇ, ಮನೆ ಕೊಡಕ್ಕೆ ನೀವು ಕೊಟ್ಬಿಟ್ಟಿದಿರಲ್ಲ, ಹೌಸಿಂಗ್ ಫಾರ್ ಆಲು, ಹೌಸಿಂಗ್ ಫಾರ್ ಆಲ್ಗೆ ಬಂದ್ ದುಡ್ಡನ್ನು ಹಾಕದಾಯ್ತೆ.
ಆಯ್ತು, ನೀವು ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ. ಶಿವಲಿಂಗ, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ಅಲ್ಲಲ್ಲ, ನೀವ್ ರೇ ಆ ಮನೆಗಳಿಗೆ ನೀವು ಸೆಂಟ್ರಲ್ ನಿಂದ ಅರ್ಧಂಬರ್ಧ ಮಾಡಿಬಿಟ್ಟಿದಿರಲ್ಲ.
ಆಯ್ತು, ಮತ್ತೆ ಮತ್ತೆ ನೀವು ನೆಕ್ಸ್ಟ್ ಸಬ್ಜೆಕ್ಟ್, ನೆಕ್ಸ್ಟ್ ಸಬ್ಜೆಕ್ಟ್ ಮಾತಾಡಿ.
ರೇ ಸ್ವಾಮಿ, ಇದು ಬಹಳ ಮಂತ್ರಿಗಳೇ, ವಸತಿ ಸಚಿವರೇ, ವಸತಿ ಸಚಿವರು ಇತ್ತ ಕೇಳ್ಕೋಬೇಕು ಸ್ವಲ್ಪ. ಈಗ ನೀವು ಕೇಂದ್ರ ಸರ್ಕಾರದಿಂದ ಎಷ್ಟು ಲಕ್ಷ ಮನೆಗಳನ್ನ ಕೊಟ್ರಿ, ಎಷ್ಟು ಲಕ್ಷ ಮನೆಗಳನ್ನ ಕೊಟ್ಟಿರ್ತಕ್ಕಂಥ ಮನೆಗಳನ್ನ ಪೂರ್ಣಗೊಳಿಸ್ಲಿಕ್ಕೆ ನೀವು ಕೊಟ್ಟಿರ್ತಕ್ಕಂಥ ನೀವು 1.5 ಲಕ್ಷ ಕೊಟ್ರಿ, 1.5 ಲಕ್ಷನ ರಾಜ್ಯ ಸರ್ಕಾರ ಅಂತ ಅನೌನ್ಸ್ ಮಾಡಿ, ಇನ್ನು ಉಳಿದಿರ್ತಕ್ಕಂಥ ದುಡ್ಡನ್ನ ಫಲಾನುಭವಿಗಳು ಕೊಡಬೇಕು ಅಂತ ಆಯ್ತು,
ಗೌಡ್ರೆ ಗೌಡ್ರೆ ಒಂದು ನಿಮಿಷ. 1 ಲಕ್ಷ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾವ್ರೆ. ಆಮೇಲೆ 18% GST ಹಾಕಿ ಮುಂದೆಯಿಂದ 1.5 ಲಕ್ಷ ಕೊಡ್ತಾವ್ರೆ. 18% GST ಹಾಕಿ 1,38,000 ವಾಪಸ್ ತೊಗೊಳ್ತಾವ್ರೆ. ಬರೀ ನಾಮಕೆ ವಾಸ್ತೆ ಕೊಡ್ತಾವ್ರೆ.
ವಾಪಸ್ ತಗೋತಾರೆ. ಅವು ಯಾವ ಮನೆ ಕಂಪ್ಲೀಟ್ ಆಗಿಲ್ಲ ಅವ್ರಿಗೆ.
ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಟ್ಟು 18% GST ಹಾಕಿ 1,38,000 ವಾಪಸ್ ತೊಗೊತಾರೆ.
1,38,000 ಹೆಂಗ್ ಆಗ್ತದ ಅದು?
ಅವ್ರಿಗೆ ತಾನೇ ಬಡವನ ಆಗ್ತಾ ಇರೋದು. ಈಗ ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಏನಕ್ಕೆ ಆಗ್ತಾ ಇದೆ?
ಅಧ್ಯಕ್ಷರೇ, ಈ 18% 1,38,000
ಆಯ್ತು,
6 ಲಕ್ಷ, 6 ಲಕ್ಷದಲ್ಲಿ ಮನೆ ಕಟ್ಬೋದು, 6 ಲಕ್ಷದಲ್ಲಿ ಮನೆ ಕಟ್ಬೋದು.
ಯಾವ ಪಾಕಿಸ್ತಾನ ಲೆಕ್ಕ ಹೇಳಕತ್ತಾರ?
7.5 ಲಕ್ಷ ಕಾಸ್ಟ್ ಏನಕ್ಕೆ ಆಗ್ತಾ ಇದೆ? Because of GST. 6 ಲಕ್ಷದಲ್ಲಿ ಮನೆ ಆಗ್ತದೆ, 6 ಲಕ್ಷದಲ್ಲಿ ಮನೆ ಆಗ್ತದೆ, 6 ಲಕ್ಷದಲ್ಲಿ ಮನೆ ಕಟ್ಟಕ್ ಆಗ್ತದೆ.
ಸರ್, ನೀವು ಒಂದ್ ಸ್ವಲ್ಪ ಲೆಕ್ಕ ಇನ್ನೊಂದ್ಸಲ ಕೇಳ್ಕೊಳ್ಳಿ ಸಾಹೇಬ್ರೆ, ಇನ್ನೊಂದ್ಸಲ ಲೆಕ್ಕ ಕೇಳ್ಕೊಳ್ಳಿ.
7.5 ಲಕ್ಷ 7.5 ಲಕ್ಷ ಆಗ್ತದೆ.
1,30,000 ರೂಪಾಯಿಯಲ್ಲಿ ಒಂದು 18% ಅಲ್ಲಿ ಮತ್ತೆ ತಗೊಂಡ್ರೆ
ಕಾರಣ ಏನಂದ್ರೆ because of
ಅಲ್ಲ,
ಎಲ್ಲಿದೆ ಅಲ್ಲಿ?
GST. ನಿಮ್ಮಲ್ಲಿ ದಯಮಾಡಿ ಮನವಿ ಮಾಡಿ ಕೇಳ್ಕೊತೀನಿ,
ನನಗೆ
ಎಲ್ಲಿದೆ ಸರ್ ಅದು?
ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇದೆ, ಬಡವ್ರ ಮನೆ ಮೇಲೆ GST ಹಾಕೋದು ಬೇಡ, ತೆಗೆ ಕೇಳಿ, ಬಡವ್ರಿಗೆ ಒಳ್ಳೇದಾಗ್ತದೆ.
ಸುನಿಲ್, ಯಾವ ಲೆಕ್ಕ ಇದು ಮಾರ್ರೆ ಇದು?
ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಂತೀನಿ.
ನೆಕ್ಸ್ಟ್ ಶಿವಲಿಂಗ ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ, ನೀವೆಷ್ಟು ಮನಿ ಕೊಟ್ರೆ ಹೇಳ್ರಿ? 2 ವರ್ಷ ಒಂದು ಮನಿ ಕೊಟ್ಟಿಲ್ಲ.
ವಿಶ್ವನಾಥ್ ಅವರೇ,
ಈಗ
18% ಅಂತಂದ್ರೆ ಎಷ್ಟಾಗುತ್ತೆ ಸರ್? ಎಷ್ಟಾಗುತ್ತೆ 18%? ಯಾವ ಲೆಕ್ಕ ಸರ್ ಇದು?
ಅದೇ ಹೇಳ್ತಾ ಇರೋದು, ಯಾರು ಬಡನ್ ಆಗ್ತಾ ಇದೆ?
ಯಾವ ಹಲಾಲ್ ಲೆಕ್ಕ ಸರ್ ಇದು?
ಈಗ ಮನಿ
ಬಡನ್ ಯಾರಿಗ್ ಆಗ್ತಾ ಇದೆ?
ಯಾವ ಲೆಕ್ಕ?
ಬೆನಿಫಿಷರಿಗೆ ಬಡನ್ ಆಗ್ತಾ ಇರೋದು.
ಜಮೀರ್ ಅವರೇ, ಒಂದ್
ಅದೇ ತಾನೇ ನಾನು ಹೇಳ್ತಾ ಇರೋದು.
ಅಧ್ಯಕ್ಷರೇ, ಒಂದ ಒಂದ್ ಮನಿ
ಸ್ವಲ್ಪ
ಮಂತ್ರಿ ಅವರವ್ರು ಮಾತಾಡ್ಲಿ.
ಕೊಟ್ಟಿಲ್ಲ, ಒಂದೇ ಒಂದು ಮನಿ
ಶಿವಲಿಂಗ ಅವರೇ ಕಂಟಿನ್ಯೂ ಮಾಡಿ.
ಇವ್ರ ಇಲಾಖೆನಲ್ಲಿ ಹಿಂಗೆ
ಕೊಟ್ಟಿಲ್ಲ.
ಟೈಮ್ ಅಪ್ ಆಯ್ತು, 1 ಗಂಟೆ ಆಯ್ತು.
ಮಾಡಿದ್ದಾರೆ ಇವ್ರು. ಏನ್
ಈಗ
ನೀವು ಕಂಟಿನ್ಯೂ ಮಾಡಿ.
ಈಗ ನೋಡ್ರಿ ರೇ, ಇವ್ರೆ ಯತ್ನಾಳ್ ಅವ್ರೆ,
ಆಯ್ತು,
ಜಮೀರ್ ಅಹಮದ್ ಅವ್ರ
ಅಲ್ಲ, ಯಾವ
ರೇ
ಲೆಕ್ಕ ಯಾವ ಲೆಕ್ಕ?
ನಗ್ದಾರ ನಗ್ದಾರ, ಇದನ್ನ ಕೇಳಿ ಹೊರಗಿನವ್ರು ನಗ್ದಾರ.
ರೇ ಯತ್ನಾಳ್ ಅವ್ರೆ, ಒಂದ್ ನಿಮಿಷ ಒಂದ್
ಜಮೀರ್ ಅಹಮದ್ ಅವರೇ,
1,50,000ಕ್ಕೆ
ನಿಮಿಷ.
ನಿಮ್ ಯಾವ ಲೆಕ್ಕ ಅಂತ ಹೇಳಿ ಸರ್.
18% ಅಂದ್ರೆ 1,38,000 ಆಕೈತೆ ಅಂದ್ರ
ಇಲ್ಲಿ ನೋಡ್ರಿ,
ಯಾವ
ನಗ್ದಾರ
ನಾವು
ಕ್ಯಾಲ್ಕುಲೇಷನ್ ಸರ್ ಅದು?
ಹೊರಗಿನವರು.
ರೇ ರೇ
1
ಶಿವಲಿಂಗ ಕಂಟಿನ್ಯೂ ಮಾಡಿ.
ಯಾವ ಕ್ಯಾಲ್ಕುಲೇಷನ್?
ರೇ ಸ್ವಾಮಿ, ಮನೆಗಳಲ್ಲಿ ನಾವು ಆಕಡರು
ಹರೀಶ್.
ನಿಮ್ಮ ಶಿವಲಿಂಗೌಡ್ರೆ, ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ರೇ ತಡ್ರಿ ಅತ್ಲಾಗೆ.
ಅಧ್ಯಕ್ಷ ಜಮೀರ್ ಅಹಮದ್ ಅವರೇ, ಅಲ್ಲಿ 28 25 ಸಾವಿರ ಕಟ್ಟಾಗತ್ತೆ.
ಜಮೀರ್ ಸಾಹೇಬ್ರೆ, ಸರ್, ಇನ್ನೊಮ್ಮೆ ಕ್ಯಾಲ್ಕುಲೇಷನ್ ಹೇಳಿ. ಕೇಂದ್ರ ಸರ್ಕಾರ ಎಷ್ಟು ಕೊಡ್ತೈತಿ, ಎಷ್ಟು
ಸಿ ಸಿ ಪಾಟೀಲ್ ಅವರೇ, ಸಿ ಸಿ ಪಾಟೀಲ್ ಅವರೇ, ಈಗ ಮಿನಿಸ್ಟರ್ ಅವರೇ, ಜಮೀರ್ ಅವರೇ, ಮಿನಿಸ್ಟರ್ ಅವರೇ,
ಈಗ
ಸರ್ ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಂಡು ಮಾತು ಟೈಮ್ ಕೊಡಿ ಸರ್.
ಜಮೀರ್ ಅವರೇ, ಅವ್ರು ಏನ್ ಕೇಳ್ತಾರೆ ಅಂತ ಹೇಳಿದ್ರೆ 1,38,000 ಅಲ್ಲಿ GST
GST ಹಾಕ್ತಾವ್ರೆ.
ತಗೋಣ ತಗೋಣ, ನೀವು ಸುಮ್ಕಿದ್ರೆ
18% ಅಲ್ಲ,
ಇಲ್ಲ, ಒಂದೂವರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು,
ತಗತೀವಿ.
ಒಂದ್ ಸೆಕೆಂಡ್,
ಒಂದ್ ನಿಮಿಷ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾವ್ರೆ.
ರೇ
ಒಂದೂವರೆ ಕೊಡ್ತಾರೆ.
1.5 ಲಕ್ಷ ಕೊಡ್ತಾವ್ರೆ.
ಕೇಂದ್ರದಲ್ಲ ಅಲ್ಲಿಂದಲೇ ಬರ್ಬೇಕ್ರಿ ದುಡ್ಡು.
ಓಕೆ,
ಅದಕ್ಕೆ GST ಹಾಕಿ 18% GST ಹಾಕಿ 1,38,000 ವಾಪಸ್ ತಗೊಂತವ್ರೆ.
ಲೆಕ್ಕ ಹಾಕ್ರಿ. ಅದೇ ಚರ್ಚೆ, ಅದೇ ಚರ್ಚೆ, ಅದೇ ಚರ್ಚೆ.
ಯಾವ್ದು GST ಯಾರು ತಗೊಂತಾರೆ?
18% ಅಲ್ಲ GST.
GST ತಗೊಂತಾ ಇದೀರಾ?
ಮಾನ್ಯ ಅಧ್ಯಕ್ಷರೇ, ನಾನು ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
GST ತಗೊಂತಾ ಇದೀರಾ?
ಏ ರೇ
ನಿಮಿಷ.
GST ತಗೊಂತಾ ಇದೀರಾ?
ವೇಟ್ ಪಾತಿರ್ರಿ.
ಜಮೀರ್ ಅಹಮದ್ ಅವರ ಮ್ಯಾಥಮೆಟಿಕ್ಸ್ ಮಾಸ್ಟರ್ ಯಾರು ಅಂತ ಹೇಳ್ಬೇಕು ಈ ಸದನಕ್ಕೆ.
ಅರೆ ನೋಡಿ, ನೀವು ಚೆಕ್ ಮಾಡ್ಕೊಳ್ಳಿ.
ಅಧ್ಯಕ್ಷರೇ, ಯಾವ ಲೆಕ್ಕ?
ಅವರ ಗಣಿತ ಟೀಚರ್ ಯಾರು
ಅಧ್ಯಕ್ಷರೇ,
ರೇ
ಅಂತ ಹೇಳ್ಬೇಕು ಈ ಸದನಕ್ಕೆ.
ನೀವೇ
ಯಾವ್ದು?
1.5 ಲಕ್ಷಕ್ಕೆ 18% ಅಂತಂದ್ರೆ ಎಷ್ಟಾಗುತ್ತೆ? ಆ ಮಾಸ್ಟರ್ ಯಾರು ಅಂತ ಹೇಳಬೇಕು ಈ ಸದನಕ್ಕೆ.
ಆಯ್ತು, ಒಂದ್ ಸೆಕೆಂಡ್
ಏ
ರೇ ಆಯ್ತು
ಮಿನಿಸ್ಟರ್ ಅವರೇ.
ಇದು
ಈಗ
ಜಮೀರ್ ಅಹಮದ್ ಅವರು ಯಾವ್ಯಾವ ಇದ್ರಾಗ ಎಷ್ಟು ಪರ್ಸೆಂಟೇಜ್ ಅಟ್ಟೆ ಲೆಕ್ಕ ಗೊತ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಯಾವ್ಯಾವ ಸ್ಕೀಮ್ನಾಗ ಎಷ್ಟು ಪರ್ಸೆಂಟೇಜ್ ತಗೋತಾರೆ ಅಟ್ಟೆ
ಅಧ್ಯಕ್ಷರೇ,
ಅಧ್ಯಕ್ಷ, ಉಲ್ಟಾ ಓದೋದ್ ಕೇಳಿದ್ವಿ, ಉಲ್ಟಾ ಲೆಕ್ಕ ಗೊತ್ತಿರ್ಲಿಲ್ಲ ನಮಗೆ.
ಪರ್ಸೆಂಟ್.
ಆಯ್ತು
ಏ ಸಾಹೇಬ್ರೆ, ಏ
ಇದು ಯಾವ ಲೆಕ್ಕ ಸರ್ ಇದು? ಉಲ್ಟಾ ಓದೋದ್ ಸರಿ ಇದು.
ಜಮೀರ್ ಅವರೇ,
ಹೇಳ್ರಿ, ಹೇಳ್ರಿ ಇಲ್ಲಿ.
5 ಲಕ್ಷ ಪ್ರಾಜೆಕ್ಟ್ ಕಾಸ್ಟ್.
ಈಗ ಒಂದ್ ನಿಮಿಷ, GST ತಗೊಂತಾ ಇದ್ರಿಲ್ರಿ? GST ತಗೊಂತಾ ಇದ್ರಿಲ್ರ?
ಎಷ್ಟು GST? 5 ಲಕ್ಷಕ್ಕೆ
ಯಾವ 5 ಲಕ್ಷಕ್ಕೆ 1,38,000 GST ತಗೊಂತವ್ರೆ.
5 ಲಕ್ಷಕ್ಕೆ 1,38,000.
ಅದೇ ಸರ್, ಈಗ ನಾನು ಹೇಳ್ತಾ ಇರೋದು
ವೇಟ್ ಮಂತ್ರಿ ಅವರೇ, ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ,
5 ಲಕ್ಷ,
ಹಂಗೆ ಹೇಳಿದ್ದಾನು
ಮಿನಿಸ್ಟರ್ ಒಂದ್ ಸೆಕೆಂಡ್ ಇಲ್ಲಿ ಕೇಳಿ.
5 ಲಕ್ಷಕ್ಕೆ 1 ಲಕ್ಷ.
ಅಂತ ಹೇಳಿದ್ದಾನು.
ರವಿ ಸುಬ್ರಹ್ಮಣ್ಯಂ, ಒಂದ್ ಸೆಕೆಂಡ್, ಸಿ ಸಿ ಪಾಟೀಲ್,
ರೇ ಆಯ್ತಪ್ಪ.
ಈಗ ಕನ್ಫ್ಯೂಷನ್ ಬೇಡ. ನೋಡಿ ಸಿ ಸಿ ಪಾಟೀಲ್ ಅವರೇ, ನೋಡಿ ಮಿನಿಸ್ಟರ್ ಅವರು ಕರೆಕ್ಟ್ ಆಗಿ ಹೇಳಿದ. ಒಂದ್ ನಿಮಿಷ, ಒಂದ್ ಸೆಕೆಂಡ್. ಸೆಂಟ್ರಲ್ ಗವರ್ಮೆಂಟ್ 1.5 ಲಕ್ಷ ಕೊಡ್ತದೆ, 5 ಲಕ್ಷ ಸ್ಟೇಟ್ ಗವರ್ಮೆಂಟ್ ಮತ್ತೆ 3.5 ಲಕ್ಷ ಕೊಡ್ತದೆ. ಸೆಂಟ್ರಲ್ ಅವರೆಲ್ಲ 5 ಲಕ್ಷಕ್ಕೆ 18% GST ಹಾಕ್ತಾರೆ. 5 ಲಕ್ಷಕ್ಕೆ 18% ಟೋಟಲ್ ಲೆಕ್ಕಾಚಾರವನ್ನು 138 ಅಂತ ಹೇಳಿದ್ದಾರೆ.
ರವಿ ಸುಬ್ರಹ್ಮಣ್ಯ ಅವರೇ, ನಾನು ಏನ್ ಹೇಳ್ದೆ ಅಂದ್ರೆ, ರವಿ ಸುಬ್ರಹ್ಮಣ್ಯ ಅವರೇ ಸರ್,
ಅಧ್ಯಕ್ಷ, ಹಂಗ್ ನೋಡಿದ್ರು 90,000, ಹಂಗ್ ನೀವು 18% ಹಾಕಿದ್ರು 90,000,
7 ಲಕ್ಷ, 7 ಲಕ್ಷ ಯೂನಿಟ್ ಕಾಸ್ಟ್.
ಹಂಗ್ ಮಾಡಿದ್ರು 90,000, 7 ಲಕ್ಷಕ್ಕೆ 18
ಈಗ
7 ಲಕ್ಷಕ್ಕೆ 18%.
90,000 ಹಂಗ್ ಮಾಡಿದ್ರು.
ನಿಮ್ದು
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಆಯ್ತಾಯ್ತು.
7 lakh.
ಆಯ್ತು.
ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ. ಜಮೀರ್ ಅಹಮದ್ ಓದಂತ ಸ್ಕೂಲ್ ಅನ್ನ ಬಂದ್ ಮಾಡಿಸ್ಲೇಬೇಕು ನೀವು.
ಆಯ್ತು.
ಅದನ್ನ ಆ ಶಾಲೆ ಮುಂದುವರ್ಸ್ಲಿಕ್ಕೆ ಆಗಲ್ಲ.
ಶಿವಲಿಂಗ ಅವ್ರೆ,
ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ.
ಏನ್ ಸುನೀಲ್, ಸುನೀಲ್, ಸುನೀಲ್ ಅವರೇ,
ನೀವು ಆ ಸ್ಕೂಲ್ ಬಂದ್
ಸರ್ಕಾರ ಏನ್ ಕೊಟ್ಟಿಲ್ಲ.
ಆಯ್ತು.
ಸುನೀಲ್ ಅವರೇ, ಒಂದ್ ನಿಮಿಷ. ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ಯತ್ನಾಳ್, ಸುನೀಲ್,
ಏನ್ ನಡ್ತೀರಿ ಸರ್ ನೀವು? ಆ ಸ್ಕೂಲು ಬಂದ್ ಮಾಡಿಸ್ಲೇಬೇಕು.
ಅಲ್ಲ ಸುನೀಲ್ ಅವರೇ,
ಆ ಸ್ಕೂಲು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ಆಯ್ತು.
ಅಧ್ಯಕ್ಷ
ಜಮೀರ್ ಅಹಮದ್ ಓದಂತ ಸ್ಕೂಲು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಸಚಿವರು ಇಲ್ಲೇ ಆರ್ಡರ್ ಮಾಡ್ಬೇಕು ಅದನ್ನ.
ಶಿವಲಿಂಗ ಅವ್ರೆ,
ಈಗ ಸನ್ಮಾನ್ಯ ಅಧ್ಯಕ್ಷರೇ, ತಡ್ರಪ್ಪ, ಮುಗಿಸ್ತೀನಿ ಅಂತ ಹೋಗಿ.
ಸುನೀಲ್ ಅವರೇ, ಏನ್ ಹೇಳ್ದೆ ಕೇಳ್ರಿ, ಅರ್ಥ ಮಾಡಿ. ಸುನೀಲ್ ಅವರೇ ಕೇಳಿಲ್ಲಿ, ಈಗ GST ಆಗಿದ್ದಕ್ಕೆ ತಾನೇ 7.5 ಲಕ್ಷ ಕಾಸ್ಟ್ ಆಗ್ತಾ ಇರೋದು. ಈಗ 1.5 ಲಕ್ಷ ಕೊಡ್ತಾ ಇದ್ದೀರಾ, GST ನಾಗ ಹಾಕ್ತೀರಾ ಬಡವ್ರ ಮನೆಗೆ. ನಾನು ಅದೇ ತಾನೇ ಕೇಳ್ತಾ ಇರೋದು, ಬಡವ್ರ ಮನೆಗೆ GST ಏನಕ್ಕೆ ಹಾಕ್ತಾ ಇದ್ದೀರಾ ಅಂತ ಕೇಳೋದು. 5 ಲಕ್ಷಕ್ಕೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ. 5 ಲಕ್ಷಕ್ಕೆ GST ಹಾಕ್ತಾ ಇದ್ದೀರಾ, 18% GST ಹಾಕ್ತಾ ಇದ್ದೀರಾ, 18% GST.
ನಮ್ಮ ಫೈನಾನ್ಸ್
ಆ ಬಡವ್ರ ಮನೆಗೆ ಆಗತ್ ನಿಲ್ಸಿ, ಆಗತ್ ನಿಲ್ಸಿ ಅಂತ ಹೇಳಿದ್ ನಾನು.
ಸರ್ ಒಂದ್ ನಿಮಿಷ.
ಆಯ್ತು, 90,000 ನಿಂತ ಆಯ್ತು ಸರ್, ನಾನು 7.5 ಲಕ್ಷದಲ್ಲಿ 7.5 ಲಕ್ಷದಲ್ಲಿ ಒಂದ್ ನಿಮಿಷ.
ಆಯ್ತು, ಯಾಕೆ ಎಲ್ಲ ಮಾತಾಡ್ತೀರಿ?
ಒಂದ್ ನಿಮಿಷ
ಶಿವಲಿಂಗ ಅವ್ರೆ, ಕಂಟಿನ್ಯೂ ಮಾಡಿ. ಶಿವಲಿಂಗ ಅವ್ರೆ,
ಕೇಂದ್ರ ಸರ್ಕಾರ
ಶಿವಲಿಂಗ ಅವ್ರೆ, ನೀವು ಕಂಟಿನ್ಯೂ ಮಾಡಿ, ಟೈಮ್ ಆಗ್ತಾ ಬಂತು, ಕನ್ಕ್ಲೂಡ್ ಮಾಡಿ.
ಈಗ ಆಯ್ತು.
ಕನ್ಕ್ಲೂಡ್ ಮಾಡಿ.
ಏನು ಅಂದ್ರೆ ನಾನು
ಸೌದಿ ಅವರೇ.
ಒಂದ್ ನಿಮಿಷ.
ಸೌದಿ ಅವರೇ,
ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ.
ಸೌದಿ ಅವರೇ,
ಅಧ್ಯಕ್ಷರೇ ಒಂದ್ ನಿಮಿಷ.
ಸೌದಿ ಅವರೇ.
ಒಂದ್ ನಿಮಿಷ ಎತ್ತಾಳವ್ರೆ, ಒಂದ್ ನಿಮಿಷ. ಅವ್ರದ್ದು ಏನ್ ಕ್ಲಾರಿಫಿಕೇಶನ್ ನಾ ಕೊಡ್ತೀನಿ. ಒಂದು ಮನೆ ಕಾಸ್ಟ್, ಒಂದೇ ನಿಮಿಷ, ಒಂದು ಮನೆ ಕಾಸ್ಟ್ ಬಂದು 7.5 ಲಕ್ಷ ರೂಪಾಯಿ ಇಲ್ಲದೆ ಮನೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಅವ್ರಿಗೆ ಗೊತ್ತು.
7.5 ಲಕ್ಷ ರೂಪಾಯಿಗೆ ನಿಮ್ಗೆ 18% GST ಹಾಕಿ ಎಷ್ಟಾಗ್ತದೆ? 1,26,000 ಆಗುತ್ತೆ. ಅದು ಲೆಕ್ಕ, ಅದು ಲೆಕ್ಕ.
ಆಯ್ತು, ಅಭಯ ಪ್ರಸಾದ್.
ಮನೆ ಕಾಸ್ಟ್
ಹೌದು, ಇಡೀ ದೇಶಕ್ಕೆ, ಇಡೀ ದೇಶಕ್ಕೆ.
ಒಂದು ಮನೆ ಕಾಸ್ಟ್ ಹೇಳ್ರಿ.
ದಯಮಾಡಿ ನೀವು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಮಾತಾಡ್ರಿ.
ಹೌದು,
ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಎಷ್ಟು ಮನೆ ಕೊಟ್ರು ಕೇಳ್ರಿ.
ಕ್ಲಾರಿಫಿಕೇಶನ್ ಕೊಡ್ರಿ.
ಕೇಳ್ರಿ ಮತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದು ಕೇಳ್ಬೇಡ್ರಿ.
7.5 ಲಕ್ಷ ರೂಪಾಯಿ.
ಆನ್ಸರೇ ಕೊಟ್ಟಿಲ್ಲ ಅಂದ್ರೆ
7.5 ಲಕ್ಷ ರೂಪಾಯಿ.
ಮೂರ್ ಸರ್ತಿ ಲೆಕ್ಕ ಚೇಂಜ್
3 ಸರ್ತಿ GST ಅಂತಂದ್ರೆ 1,26,000 ಆಯ್ತು.
ಸತ್ಯ
1,26,000 ರೂಪಾಯಿ ವಾಪಸ್ ತಗೊಳ್ತೀರಿ, ಮತ್ತೆ ಆಯ್ತಿಲ್ಲ.
GST ಲೆಕ್ಕ ಸರಿ ಇಲ್ಲ.
ಶಿವಲಿಂಗ ಅವ್ರೆ.
ಕ್ಲಾರಿಫಿಕೇಶನ್ ಕೊಟ್ಟರು.
ಶಿವಲಿಂಗ ಅವ್ರೆ, ಈಗ ಮುಗಿಸಿ, 10 ನಿಮಿಷ ಟೈಮ್ ಕೊಡ್ತೇನೆ. 10 ಮಿನಿಟ್ಸ್ ಅಲ್ಲಿ ಮುಗಿಸ್ಬೇಕು.
ಬಿಡ್ಬೇಕು ಹೇಳಕ್ಕೆ.
ಈಗ ಸನ್ಮಾನ್ಯ ಅಧ್ಯಕ್ಷರೇ, ತಡೀರಪ್ಪ, ನಾನು ಮುಗಿಸ್ಬೇಕು.
10 ನಿಮಿಷ. ನೆಕ್ಸ್ಟ್ ಆರಗ ಜ್ಞಾನೇಂದ್ರ ಅಥವಾ ಬೆಲ್ಲದಂತ ತೀರ್ಮಾನ ಮಾಡಿ ಹೇಳಿ.
ಅಲ್ಲಿ ಅಧ್ಯಕ್ಷರೇ ಇದ್ ಮಾಡ್ತಾ ಇದ್ದಾರೆ, ನಾನು ಮುಗಿಸ್ಬೇಕಿರ್ರಿ.
ಸತ್ಯ ಒಪ್ಕೊಳ್ರಿ.
ನೆಕ್ಸ್ಟ್.
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ವಿಚಾರ.
GST ಲೆಕ್ಕ ಹೇಳ, ಕರೆಕ್ಟ್ ಆಗಿ ನೋಡ್ಕೊರೋ GST ಲೆಕ್ಕ.
ಈಗ ಕೇಂದ್ರ ಸರ್ಕಾರದ ಇನ್ನೊಂದು 50-50 ಶೇರಿಂಗ್ ನಲ್ಲಿ ಮಾಡ್ತಾ ಇರ್ತಕ್ಕಂಥ ಯೋಜನೆ ನಮ್ಮ ಜನ್ಜೀವನ್ ಮಿಷನ್, ಅದು.